Hi guys, welcome to my channel. Shravani Subramanya ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಸುಂದ್ರ ಮತ್ತು ಕಾಂತಮ್ಮ ಮಾತಾಡ್ತಾ ಇರ್ತಾರೆ. ಸುಂದ್ರನ ಹೇರ್ ಸ್ಟೈಲ್ ಎಲ್ಲ ಹಾಳು ಮಾಡ್ತಾಳೆ ಕಾಂತಮ್ಮ. ಅದಕ್ಕೆ ಸುಂದ್ರ ಹೇಳ್ತಾಳೆ, ಯಾಕೆ ಮಮ್ಮಿ ನನ್ನ ಹೇರ್ ಸ್ಟೈಲ್ ಎಲ್ಲ ಹಾಳು ಮಾಡ್ತಿದ್ಯಾ, ಹಾಳು ಮಾಡಬೇಡ ಮಮ್ಮಿ, ಎಷ್ಟು ಚೆನ್ನಾಗಿದೆ ನನ್ನ ಹೇರ್ ಸ್ಟೈಲು ಅಂತ ಹೇಳ್ತಾನೆ. ಅದಕ್ಕೆ ಕಾಂತಮ್ಮ ಹೇಳ್ತಾಳೆ, ನಂಗಿಲ್ಲಿ ಹೊಟ್ಟೆಗೆ ಬೆಂಕಿ ಹಾಕ್ದಂಗಾಗಿದೆ, ಹೊಟ್ಟೆಗೆ ಬೆಂಕಿ ಬಿದ್ದಿದೆ, ನೀನು ನೋಡಿದ್ರೆ ಹೇರ್ ಸ್ಟೈಲಿನ ಚಿಂತೆ ಅಂತ ಹೇಳಿ ಮತ್ತೆ ಹೇರ್ ಸ್ಟೈಲೆಲ್ಲ ಹಾಳು ಮಾಡ್ತಾಳೆ. ಅದಕ್ಕೆ ಸುಂದ್ರ ಹೇಳ್ತಾನೆ, ಅದಕ್ಕೆ ಹೇಳೋದು ಮಮ್ಮಿ, ಜಾಸ್ತಿ ಏನು ಹಾಳು ಮೂಳೆಲ್ಲ ತಿನ್ನಬೇಡ ನೀನು, ಹೊಟ್ಟೆ ಉರಿಯುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ ನೋಡು, ಹೊಟ್ಟೆ ಉರಿದು ಏನೇನೋ ಮಾಡ್ತಾ ಇದೀಯ ನೀನು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಕಾಂತಮ್ಮ ಹೇಳ್ತಾಳೆ, ಹೌದು ಕಣೋ, ನನಗೆ ಹೊಟ್ಟೆ ಉರಿದ್ಬಿಟ್ಟಿದೆ, ಆ ಉರಿಯೋ ಬೆಂಕಿಲಿ ನಿನ್ನ ತಲೆ ಕೂದಲಾಕಿ ಸುಟ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಯಾಕೆ ಮಮ್ಮಿ ಈ ಥರ ಹೊಟ್ಟೆ ಉರ್ಕೊಂಡಿದ್ಯಾ, ಯಾಕೆ ಈ ಥರ ಮಾಡ್ತಾ ಇದೀಯಾ ಅಂತ ಹೇಳಿ ಕಾಂತಮ್ಮನ ಕೇಳ್ತಾನೆ. ಅದಕ್ಕೆ ಕಾಂತಮ್ಮ ಹೇಳ್ತಾಳೆ, ನೀನು ಇಷ್ಟು ದಿನ ಕೆಲಸ ಮಾಡಿದ್ರು, ಇಷ್ಟು ದಿನ ಮಿನಿಸ್ಟ್ರು ಜೊತೆಗಿದ್ದರು, ಒಂದಿನ ಆದರೂ ನೀನು ಮಿನಿಸ್ಟ್ರು ಮಗ ಅಂತ ಹೇಳಿ ಅವ್ರ ಬಾಯಲ್ಲಿ ಅನ್ಸ್ಕೊಂಡಿದ್ಯಾ, ನನ್ನ ಮಗನ ಸಮಾನ ಅಂತ ಹೇಳಿ ಅವ್ರು ಯಾವತ್ತಾದರೂ ಹೇಳಿದಾರಾ? ಇಲ್ಲ. ಅದೇ ಸುಬ್ಬು ಆದರೆ ಹೇಳಿಸ್ಕೊಂಡಿದ್ದಾನೆ, ಅವನೆಲ್ಲಾದರೂ ನನ್ನ ಮಗ ಆಗಿದ್ದರೆ ಖುಷೀಲಿ ನಾನು ಕುಣ್ದು ಕುಪ್ಪಳಿಸ್ತಾ ಇದ್ದೆ, ಬೀಗ್ತಾ ಇದ್ದೆ ನನ್ನ ಮಗನಿಗೆ ಹಿಂಗೆ ಹೇಳಿಬಿಟ್ರಲ್ಲ ಅಂತ. ಆದರೆ ಅವ್ನು ನನ್ನ ಮಗ ಅಲ್ವೇ, ಅದಕ್ಕೋಸ್ಕರ ಹೊಟ್ಟೆ ಉರಿತಾ ಇದೆ ನನಗೆ, ನೀನು ಯಾವತ್ತೂ ಹೇಳಿಸ್ಕೊಂಡಿಲ್ಲ ಅಂತ, ನೀನು ಹೇಳಿಸ್ಕೊಬೇಕು ಅಷ್ಟೇ, ನನ್ನ ಮಗನ ಸಮಾನ ಅಂತ ಹೇಳಿ ಅಂತ ಹೇಳಿ ಹೇಳ್ತಾಳೆ. ಮಿನಿಸ್ಟ್ರು ನಿನ್ನ ಮಗ ಅಂತ ಒಪ್ಕೊಂಡಿದ್ರೆ ಟೆಂಡರು ಇದನ್ನೆಲ್ಲ ತಗೊಂಡು ಒಳ್ಳೆ ಆರಾಮಲ್ಲಿ ದುಡ್ಡು ಮಾಡಿಕೊಂಡು ಚೆನ್ನಾಗಿರ್ಬೋದಿತ್ತು ನಾವು ಅಂತ ಹೇಳಿ ಹೇಳ್ತಾಳೆ. ನೀನಿದೀಯಾ, ನೀನು ದಡ್ಡ ಅಂದರೆ ದಡ್ಡ ಅಂತ ಹೇಳಿ ಬೈತಾ ಇರ್ತಾಳೆ ಸುಂದ್ರ. ಅದಕ್ಕೆ ಸುಂದ್ರ ಹೇಳ್ತಾನೆ, ಮಿನಿಸ್ಟ್ರನ್ನ ಮಿನಿಸ್ಟ್ರನ್ನ ತಮ್ಮನ್ನ ನೋಡಿದ್ರೇ ಭಯ ಆಗುತ್ತೆ, ಇನ್ನು ಆ ಥರ ಎಲ್ಲ ಹೇಳಿಸ್ಕೊಳೋದು ಎಲ್ಲಿ ಮಮ್ಮಿ, ನೀನು ಕನಸು ಕಾಣ್ತಾ ಇದೀಯಾ ನೀನು ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಕಾಂತಮ್ಮ ಹೇಳ್ತಾಳೆ, ಕನಸಲ್ಲ ಕಣೋ, ನಂಗೆ ಅದೆಲ್ಲ ಗೊತ್ತಿಲ್ಲ, ನೀನು ಹಾಗೆ ಅನ್ಸ್ಕೊಳ್ಬೇಕು ಅಷ್ಟೇ ಅಂತ ಹೇಳಿ ಹೇಳ್ತಾನೆ. ಆಯಿತು ಮಮ್ಮಿ, ಅನ್ಸ್ಕೊಳ್ಳೋಣ ಬಿಡು, ತಾಯಿಗೆ ತಕ್ಕ ಮಗ ಅಂತ ಹೇಳಿ ಅನ್ಸ್ಕೊಳ್ತೀನಿ ಅಂತ ಹೇಳ್ತಾರೆ. ತಾಯಿಗೆ ತಕ್ಕ ಮಗ ಅಂತ ಅನ್ಸ್ಕೊತಿದ್ರು ಪರವಾಗಿಲ್ಲ, ಮಿನಿಸ್ಟ್ರು ಮಿನಿಸ್ಟ್ರ ಹತ್ರ ನನ್ನ ಮಗನ ಸಮಾನ ಅಂತ ಹೇಳಿ ನೀನು ಹೇಳಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಕಾಂತಮ್ಮ ಸುಂದ್ರಂಗೆ ಐಡಿಯಾ ಕೊಡ್ತಾಳೆ, ನಿನ್ನ ಒಳ್ಳೆತನಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಮಿನಿಸ್ಟ್ರನ್ನ ಬುಟ್ಟಿಗೆ ಹಾಕ್ಕೊಂಬಿಡು, ಕ್ಯಾಚ್ ಹಾಕ್ಕೊಂಬಿಡು ಅಂತ ಹೇಳಿ. ಅದಕ್ಕೆ ಸುಂದ್ರ ಹೇಳ್ತಾನೆ, ನಿನಗೆ ಒಳ್ಳೆತನಗಳೆಲ್ಲ ಉಂಟಲ್ಲಮ್ಮ, ನೀನೇ ಮಿನಿಸ್ಟ್ರನ್ನ ಕ್ಯಾಚ್ ಹಾಕ್ಕೊಂಬಿಡು ಅಂತ ಹೇಳಿ ಹೇಳ್ತಾನೆ ವಾಪಸ್ ಕಾಂತಮ್ಮಂಗೆ. ಅದಕ್ಕೆ ಕಾಂತಮ್ಮ ಅಂತಾನೆ, ಏನೋ ದರಿದ್ರದವನೇ, ಕ್ಯಾಚು ಮ್ಯಾಚೆಲ್ಲ ಅಂದ್ಕೊಂಡು ಈ ವಯಸ್ಸಲ್ಲಿ ನಂಗೆ ನಾಚಿಕೆ ಆಗುತ್ತಪ್ಪ ಅಂತ ಹೇಳಿ ಕಾಂತಮ್ಮ ನಾಚ್ಕೊಳ್ತಾ ನುಲಿತಾ ಇರ್ತಾಳೆ. ಅದಕ್ಕೆ ಸುಂದ್ರ ಹೇಳ್ತಾನೆ, ಅಯ್ಯೋ ನಿನಗೆ ಸೆಕೆಂಡ್ ಅಪ್ಪನ ತಂದ್ಕೊಡು ಅಂತ ನಾನು ಹೇಳಿಲ್ಲ ಅಮ್ಮ, ಅಯ್ಯೋ ನಾನು ಹೇಳಿದ್ದು ನಿನಗೆಲ್ಲ ಅರ್ಥ ಆಗುತ್ತೆ, ನಿಂಗೆ ಹೇಳ್ತಿದ್ದೀನಲ್ಲ ನಾನೇ ದಡ್ಡ ಅಂತೇಳಿ ಹೇಳ್ತಾಳೆ. ಅದಕ್ಕೆ ಕಾಂತಮ್ಮ ಹೇಳ್ತಾಳೆ, ನೀ ದಡ್ಡ ಅಂಥೇಳಿ ನಂಗೆ ಗೊತ್ತು ಕಣೋ ಅಂತ ಹೇಳಿ ಹೇಳ್ತಾಳೆ. ಆಯ್ತಮ್ಮ ಹೇಳ್ಸ್ಕೊತೀನಿ, ನೀನು ಟೆನ್ಷನ್ ಮಾಡ್ಕೊಳ್ಬೇಡ ಅಂತ ಹೇಳಿ ಕಾಂತಮ್ಮಂಗೆ ಸುಂದ್ರ ಹೇಳ್ತಾನೆ. ಅದಕ್ಕೆ ಕಾಂತಮ್ಮ ಹೇಳ್ತಾಳೆ, ನೀ ಏನು ಮಾಡ್ತೀಯೋ ನಂಗೆ ಗೊತ್ತಿಲ್ಲ, ನಾಳೆ ಸಂಜೆ ಒಳಗೆ ನೀನು ಹೇಳಿಸ್ಕೊಳ್ಬೇಕು ಅಷ್ಟೇ, ಯಾಕಂದರೆ ಶ್ರಾವಣಿ ಮನೆಗೆ ಹೋಗೋಕ್ಕೆ ತುದಿಗಾಲಲ್ಲಿ ನಿಂತಿದ್ದಾಳೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಈಗ ನೋಡು, ಸುಬ್ಬುನ ಕಂಡ್ರೆ ಮೊದಲೆಲ್ಲ ಆಗ್ತಾನೇ ಇರಲಿಲ್ಲ ಮಿನಿಸ್ಟ್ರಿಗೆ. ಈಗ ನೋಡು, ಅವರು ಸುಬ್ಬುನ ಮಗ ಅಂತ ಹೇಳಿ ಒಪ್ಕೊಂಡಿದ್ದಾರೆ, ಅಳಿಯ ಅಂತ ಹೇಳಿ ಒಪ್ಕೊಂಡಿದ್ದಾರೆ, ಅವ್ರ ಸೇವೆ ಕೂಡ ಮಾಡ್ತಾ ಇದ್ದಾರೆ ನೋಡು. ಅದೇ ಥರ ನೀನು ನೀನು ನನ್ನ ಮಗನ ಸಮಾನ ಅಂತ ಹೇಳಿ ಹೇಳ್ಸ್ಕೊ, ನೀನು ಸಹ ಹತ್ತಿರ ಆಗಬೇಕು ಅಂತ ಹೇಳಿ ಹೇಳ್ತಾನೆ. ಆಯ್ತಮ್ಮ, ನೀನು ಹೇಳಿದ್ದಕ್ಕೆ ನಾನು ಹತ್ತಿರ ಆಗ್ತೀನಿ, ಮಗನ ಸಮ ಅಂತ ಒಂದು ಸಲ ಆದರೂ ಹೇಳಿಸ್ಕೊತೀನಿ, ಬಿ ಹ್ಯಾಪಿ ಅಂತ ಹೇಳಿ ಹೇಳ್ತಾನೆ. ಓಕೆ ಅಂತೇಳಿ ಹೀಗೆ ಮಾತಾಡ್ತಾ ಇರ್ತಾರೆ. ಅವರಿಬ್ಬರು ಮಾತಾಡ್ತಾ ಇರಬೇಕಾದ್ರೆ ಸುಂದ್ರನ ಹೆಂಡತಿ ಕರೀತಾಳೆ, ರೀ ರೀ ಅಂತ ಹೇಳಿ ಕರೀತಾ ಇರ್ತಾಳೆ. ಅಷ್ಟೊತ್ತಿಗೆ ಅವಳು ಕರೀತಾ ಇದ್ದಾಳೆ, ಹೋಗ್ತೀನಿ ಅಮ್ಮ, ನೀನು ಟೆನ್ಷನ್ ಮಾಡ್ಕೊಳ್ಬೇಡ ಅಂತ ಹೇಳಿಬಿಟ್ಟು ಸುಂದ್ರ ಹೊರಡ್ತಾನೆ ಅಲ್ಲಿಂದ. ಆಗ ಕಾಂತಮ್ಮ ಒಬ್ಬಳೇ ಕುತ್ಕೊಂಡು ಯೋಚನೆ ಮಾಡ್ತಾಳೆ. ಯೋಚನೆ ಮಾಡ್ತಾ ಅವಳಿಗೆ ದುರಾಲೋಚನೆ ಹೊಳೆಯುತ್ತೆ. ಸುಂದ್ರ ಹೋದ್ಮೇಲೆ ಕಾಂತಮ್ಮ ಒಬ್ಬಳೇ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಅವರು ಮಗುನ ಥರ ಅಂತ ಒಪ್ಕೊಂಡು ಒಂದು ಸಲ ಹೇಳಿದ್ರೆ ಸಾಕು, ಅವ್ರ ಆಸ್ತಿಲಿ ಒಂದು ಪರ್ಸೆಂಟ್ ಆದರೂ ನಮಗೆ ಸಿಗುತ್ತೆ, ನಾವು ಆಮೇಲೆ ಆರಾಮಲ್ಲಿ ವೈಭೋಗವಾಗಿರ್ಬೋದು ಅಂತೆಲ್ಲ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಈ ಆಸ್ತಿ ಹುಚ್ಚನ್ನೋದು ಒಂಥರ ಶೀತ ನೆಗಡಿ ಥರ, ಬೇಡ ಬೇಡ ಅಂದರೂ ಒಂದು ಸಲ ಬರುತ್ತೆ, ಇನ್ನೇನು ಹೋಯಿತು ಹೋಯಿತು ಅನ್ ಅನ್ನೋಷ್ಟೊತ್ತಿಗೆ ಮತ್ತೆ ಬಂದು ಮತ್ತೆ ಬಂದುಬಿಡುತ್ತೆ ಈ ಆಸ್ತಿ ಹುಚ್ಚನ್ನೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಒಂದು ಸೀನ್ ಬರುತ್ತೆ. ಅಯ್ಯಯ್ಯೋ, ಒಂದು ಸೀನ್ ಬಂತಲ್ಲ ದರಿದ್ರ ಅಂತೇಳಿ.